ನಮ್ಮ ಸಂಸಾರ ಆನಂದ ಸಾಗರ.
कितना दिन में पानी लगाना है इसको?
ಪ್ರತಿದಿನ लगाना है। ये कितने का है? घर जाके मरेगा नहीं ना? 6 महीना जिंदा रहेगा। ಬೊಂಡದು ನೀರಲ್ಲಿ ಸಹ ಮೋಸ ಮಾಡ್ತಾರೆ ಮಾರೆ. ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಹೇಳ್ತಾರಲ್ಲ, ಇದಕ್ಕೆ. ಬೇಡ ಬೇಡ, ಮೆಲ್ಲ ಹೋಗಿ. ಓ.
ಈಗ ಸಿಗ್ನಲ್ ನಿಂತಿದೆ, ಸ್ವಲ್ಪ ಕುದಲಿಂದ ಮಾಡುವ.
ನೀನು ಕುತ್ಕೋ ಮಾರ, ಇದು ಡಿಕ್ಕಿಯಿಂದ ರಟ್ಟಿ ಹೋಗ್ಬೇಕು.
ಈಚೆ ಹೋಗ್ತಿದ್ದಾರೆ ಇವರೆಲ್ಲಿಯ?
ಈಗ ಪಾರಿವಾಳ ಗೊತ್ತುಂಟಾ? ಇದು BMW, BMW, Mercedes, ಆಡಿಯಾ ಎಂತ ಅಂತೇಳಿ.
ಅದಕ್ಕೆ ಉರ್ಚಿಲ್ಕೆ ಬಂತು, ಉರ್ಚಿ ಬಿಟ್ಟಿತ್ತು ಅಷ್ಟೇ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. ಈ ಒಂದು ಟೊಪ್ಪಿ ತಗೊಂಡೇವೆ ಸ್ವಿಮ್ಮಿಂಗ್ ಮಾಡುವಾಗ ಯೂಸ್ ಆಗಲಿಕ್ಕೆ. ಸೊ ಇದಕ್ಕೆ 35 ದಿರಮ್. It's a branded. ಮತ್ತು ಇದು ಸಹ, ಇದು ಎರಡು ಬ್ರ್ಯಾಂಡೆಡ್ ತಗೊಳ್ಳುವುದೇ ಒಳ್ಳೆ ಅಂತ ಹೇಳಿದರು. ಸೊ ಇದು ಸಹ, ಇದಕ್ಕೆ 60 ದಿರಮ್ ಹಾಗೂ ಇದಕ್ಕೆ 35 ದಿರಮ್. ಎಸ್ಪೆಷಲಿ ಸ್ಪೋರ್ಟ್ಸಿಗೆಲ್ಲ ಬಂದಾಗ ಬ್ರ್ಯಾಂಡೆಡ್ ತಗೊಳ್ಳೋದೇ ಒಳ್ಳೆ. ತುಂಬ ಸಮಯ ಬಾಳಿಕೆ ಬರ್ತದೆ ಮತ್ತು ಹಾಳಾಗುದಿಲ್ಲ ಬೇಗನೆ. ಇದೆಲ್ಲ ಹಾಳಾಗುವ ವಸ್ತು ಅಲ್ಲ. ಸೊ ತುಂಬ ಸಮಯ ಬರ್ತದೆ ಬ್ರ್ಯಾಂಡೆಡ್ ತಗೊಂಡ್ರೆ. ಕ್ವಾಲಿಟಿದಿದ್ರೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಸಹ ಕಲಿಬೋದಲ್ಲ. ಅದರಿಂದಾಗಿ ಸ್ವಲ್ಪ ಇನ್ವೆಸ್ಟ್ ಮಾಡಿ ಅವಳಿಗೆ ಬ್ರ್ಯಾಂಡೆಡೇ ತಗೊಂಡದ್ದು. ನಮ್ಮ ಗಾಡಿ ಸರ್ವಿಸ್ಗೆ ಇಟ್ಟಿದ್ದಾರೆ, ಅದರಿಂದಾಗಿ ಲೋನರ್ ಗಾಡಿ ಕೊಟ್ಟಿದ್ದಾರೆ. ಲೋನರ್ ಗಾಡಿ ಅಂದರೆ ನಮ್ಮ ಗಾಡಿ ಸರ್ವಿಸ್ಗೆ ಇಡುವಾಗ ಅವರೊಂದು ಸ್ಪೇರ್ ಇದ್ದ ಗಾಡಿ ಕೊಡ್ತಾರೆ. ಈ ಗಾಡಿಯನ್ನು ನಮ್ಮ ಗಾಡಿ ಸಿಗುವವರೆಗೆ ಯೂಸ್ ಮಾಡ್ಬೋದು. ಹೊಸ ಗಾಡಿ ತಗೊಂಡು ಬಂದದ್ದು. ಇಲ್ಲಿ ನೋಡಿ ಅಂತೆ, ಪಾರಿವಾಳ ಮೇಲೆ ಕುತ್ಕೊಂಡು ಉರ್ಚಿದು, ಇಲ್ಲಿಂದ ಇಲ್ಲಿ ಡೈರೆಕ್ಟ್ ಉರ್ಚಿದು. ಬಾ ನೋಡುವ ಹಿಂದೆ ಆಗಿ. ಈಗ ಪಾರಿವಾಳ ಗೊತ್ತುಂಟಾ? ಇದು BMW, BMW, Mercedes, ಆಡಿಯಾ ಎಂತ ಅಂತೇಳಿ. ಅದಕ್ಕೆ ಉರ್ಚಿಲ್ಕೆ ಬಂತು, ಉರ್ಚಿ ಬಿಟ್ಟಿತ್ತು ಅಷ್ಟೇ. ಗಾಡಿ ಇಲ್ಲ. ಎಂತ ಇದು?
ನೋಡಿ, ಯಾರೆಲ್ಲ.
ಓ, ನಾವೆಲ್ಲ ಕಾಣ್ತೇವೆ ಇದರಲ್ಲಿ. ಇಲ್ಲಿ ಕ್ಯಾಮೆರಾ ಉಂಟು. ನಮ್ಮವರನ್ನು ನೋಡಿಕೊಂಡೇ ಡ್ರೈವ್ ಮಾಡಬೇಕಾದ್ರೆ ಅದನ್ನು ಒತ್ತಿ ಇಲ್ಲಿ ನೋಡಿಕೊಂಡೇ ಡ್ರೈವ್ ಮಾಡ್ಬೋದು. ನಮ್ಮ ಸಂಸಾರ ಆನಂದ ಸಾಗರ.
ಈಗ ಫೋಟೋ ತೆಗಿತಾರೆ.
ಓ, ಫೋಟೋಸ್ ತೆಗಿತದೆ.
Please smile to take a photo.
Smile ಮಾಡು ಮಗ, ಸರಿ ಕಕ್ಕೆಯಾಗಿ ಸ್ಮೈಲ್ ಮಾಡಬೇಡ. ಫೋಟೋ ಮತ್ತೆ ಕಲಿಸ್ತದ ನಮಗೆ.
ವಿಡಿಯೋಸ್ ಬರ್ತದೆ, ತೆಗೆ ಆ್ಯಪ್ ಇಂದ ಡೌನ್ಲೋಡ್.
ಓ, ಹುಷಾರುಂಟಿಯ ಗಾಡಿ ನನ್ನಾಗೆ. ಈಚೆ ಹೋಗ್ತಿದ್ದಾರೆ ಇವರೆಲ್ಲಿಯ? ಇವರೆಲ್ಲರದು ಅಗೇನ್ಸ್ಟ್ ಹೋಗ್ತಿದ್ದಾರೆ.
ಬೇಡ ಬೇಡ, ಮೆಲ್ಲ ಹೋಗಿ. ಓ ಕೂದಲು ಎದುರು ಬಂದಂತ ಹಿಂದೆ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಎಲ್ಲರೂ ಹಿಂದೆ ಕೂತಿದ್ದೇನೆ.
ಯಾಕೆ?
ತುಂಬಾ ಶಬ್ದ ಬರ್ತಾ ಉಂಟು ಗಾಡಿದು, ಮೆಲ್ಲ ಹೋಗಿ.
ಎಂತ ಬರುದಾ?
ಯೋ ದೇವಾ, ಓ ನಾನ್ ಬೇಡ ಅಂತ ಗಾಡಿ ಬೇಡ ಮಾರ್ರೆ. ಅವು ನಮ್ಗೆ ಆಗುದಿಲ್ಲ.
ಎಂತದ ಸೌಂಡ್ ಮಾತ್ರ.
ಒಮ್ಮೆ ಸೌಂಡ್ ಮಾತ್ರ, ನಮ್ಮದು ಹಾರ್ಟ್ ಇಲ್ಲಿ ಮಾತಾಡ್ತಿಲ್ಲ. ECG ಮಾಡ್ಬೇಕಾಗುದು ಮತ್ತೆ. ಈಗ ಸಿಗ್ನಲ್ ನಿಂತಿದೆ, ಸ್ವಲ್ಪ ಕೂದಲಿಂದ ಮಾಡುವ. ನೀನ್ ಕುತ್ಕೋ ಮಾರ, ಇದು ಡಿಕ್ಕಿಯಿಂದ ರಟ್ಟಿ ಹೋಗ್ವಿ, ಕುತ್ಕೋ ಅಲ್ಲಿ.
ಎಂತ ಆಯ್ತು ಬಂಗಾಳ?
ಅವನಿಗೆ ಮಾತೆ ಬಂದಾಗಿದೆ ಪಾಪ ಈ ಶಬ್ದದಲ್ಲಿ.
ಒಳ್ಳೆ ವೆದರ್ ಮಾತ್ರ ಅಲ್ಲ.
ಮನೆ ಹತ್ರ ಇರುವ ನೆಸ್ಟೋಗಿ ಬಂದಿದ್ದೇವೆ. ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಹೇಳ್ತಾರಲ್ಲ, ಇದಕ್ಕೆ ಈ ಗಾಡಿಗೆ ಹೇಳ್ತಾರೆ. ಕೂದಲು ಸುರೇಶ್ ಸ್ಟ್ರೇಟ್ನಿಂಗ್ ಮಾಡಿ ಅರ್ಧ ಹೋಗಿದೆ. ನೀವು ಇದು ಗಾಡಿಯಲ್ಲಿ ಬಂದ್ರೆ. ಈ ಬೊಂಡ ನೋಡಿ ಅಂತೆ, ವಿಯೆಟ್ನಾಮಿಂದ ಬಂದದ್ದು ಹೇಗೆ ರೆಡಿಯಾಗಿ ಬಂದಿದೆ ನೋಡಿ. ಎಂತ ರಗಳೆಲ್ಲ, ಕೆತ್ತುದು ಕಡಿಯುವುದು ಎಂತ ಬೇಕಂತಲೇ ಇಲ್ಲ, ಕತ್ತಿ ಸಹ ಬೇಡ. ಮೇಲೆ ಒಂದು ಕ್ಯಾಪ್ ಸ್ಟೈಲಲ್ಲಿ ತೆಗೆದು ದೂರದಲ್ಲಿ ಬಿಸಾಡಿ ಸ್ಟ್ರಾ ಹಾಕಿ ಸ್ಟೈಲಲ್ಲಿ ಕುಡಿದ್ರೆ ಆಯಿತು. ಲೋಕದಲ್ಲಿ ಎಷ್ಟು ಮಂಗನವರು ಇದ್ದಾರೆ, ಅದರಲ್ಲಿ ಅರ್ಧ ಸೂಪರ್ ಮಾರ್ಕೆಟ್ಸಲ್ಲಿ ಇರ್ತಾರೆ. ಬೇಗ ಮಂಗೆ ಆಗುದು, ಕೆಲವರು ಮಂಗೆ ಆಗ್ತಾರೆ, ಕೆಲವರು ಮಂಗೆ ಆಗುದಿಲ್ಲ. ಇದು ನೋಡಿ ಅಂತೆ ಬಾಟಲ್ ಬಾಟಲ್ ನೋಡುವಾಗ ಶುದ್ಧ ಕೊಕೊನಟ್ ವಾಟರ್ ಅಂತೇಳಿ ಹಾಕಿದ್ದಾರೆ. ಯಾವತ್ತು ಇಂಗ್ರೀಡಿಯೆಂಟ್ಸ್ ನೋಡ್ಲಿಕ್ಕೆ ಮರಿಬೇಡಿ ಆಯ್ತಾ. ಇಂಗ್ರೀಡಿಯೆಂಟ್ಸ್ ನಾನು ನೋಡುವಾಗ ನೀವು ಶಾಕ್ ಆಗ್ತೀರಾ. ಈ ದೊಡ್ಡದಾದ ಉದ್ದದಾದ ಬಾಟ್ಲಿಯಲ್ಲಿ ಖಾಲಿ 10% ಕೊಕೊನಟ್ ವಾಟರ್ ಇರುವುದು. ಅದು ಸಹ ಶುದ್ಧ ಕೊಕೊನಟ್ ವಾಟರ್ ಅಲ್ಲ, ಕೊಕೊನಟ್ ವಾಟರ್ ಎಸೆನ್ಸ್. ಉಳಿದದೆಲ್ಲ ಇರುವುದು ಪ್ಯೂರ್ ಶುಗರ್ ವಾಟರ್. ಇಷ್ಟವರೆಗೆ ಚಿಪ್ಸ್ ನಾನು ಸಾಲ್ಟೆಡ್ ತಿಂದೇನೆ, ಮೊಟ್ಟೆ ಅಲ್ಸ ಸಾಲ್ಟೆಡ್ ಬರ್ತದಂತೇಳಿ ಇವತ್ತೇ ಗೊತ್ತಾದದ್ದು. ಇದು ಬಾತುಕೋಳಿಯ ಮೊಟ್ಟೆ. ಸ್ಟಾರ್ಟಿಂಗ್ ದುಬೈಯಲ್ಲಿ ಕುನಾಫಾ ಚಾಕ್ಲೇಟ್ ಬಂದಾಗ ಒಂದು ಚಾಕ್ಲೇಟ್ಗೆ 350 ದಿರಮ್ ಇತ್ತು. ಈಗ ಇದ್ದ ಬಂದ ಕಂಪನಿ ಎಲ್ಲ ಕುನಾಫಾ ಚಾಕ್ಲೇಟ್ ಮಾಡ್ತಾ ಇದ್ದಾರೆ. ಕೆಲವು ಕಮ್ಮಿಗೆ ಸಿಕ್ಕುವ ಕುನಾಫಾ ಚಾಕ್ಲೇಟ್ ಅಲ್ಲಿ ಕುನಾಫಾ ಇಲ್ಲ, ಅದರೊಳಗೆ ಬಟಾಣಿಯ ಪೇಸ್ಟ್ ಹಾಕ್ತಾರೆ ಮೋಸ ಮಾಡ್ಲಿಕ್ಕೆ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಇನ್ನು ಸೀದಾ ಮನೆಗೆ.
ಆಡ್ಲಿಕ್ಕಿಲ್ಲ, ಬಾಕಳಿಗೆ ಬಾಕಳಿಗೆ.
ಬೀಳ್ತೀಯ ಅಡ್ಡಿ ಗುಜ್ಜೆಯಾಗಿ. ಹೈದರಾಬಾದಿ ಮಟನ್ ಬಿರಿಯಾನಿ ಇವತ್ತು. ಮ್ಯಾರಿನೇಷನ್ ಎಲ್ಲ ರೆಡಿ ಆಗ್ತಾ ಉಂಟು. ಮ್ಯಾರಿನೇಷನ್ ಮಾಡಿ ಇಟ್ಟೆ, ಚಿಕನ್ ಫ್ರೈ ಮಾಡ್ತಿದ್ದೇನೆ. ಸೊ ಚಿಕನ್ ಕಬಾಬ್ ಮಾಡ್ತಿದ್ದೇನೆ. ಸೊ ಚಿಕನ್ ಮ್ಯಾರಿನೇಷನ್ ಮಾಡಿ ಇಟ್ಟೆ.
ಸರ್ಪ್ರೈಸ್! ಅದು ಕೇಕ್ ಬಂತು. ಹ್ಯಾಪಿ. ಯಾರ ಮಗ ಇದು? ಲಲಿತಕ್ಕ. ಇವತ್ತು ಕಿಯಾರನ ಬರ್ಡೇ ಪಾರ್ಟಿಗೆ ನಮ್ಮ ಫ್ರೆಂಡ್ಸ್ ಬರ್ತಿದ್ದಾರೆ ಮನೆಗೆ. ಕೆಲವರು ಊರಲ್ಲಿದ್ದಾರೆ, ಸೊ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಇಲ್ಲಿದ್ದವರೆಲ್ಲ ಬರ್ತಿದ್ದಾರೆ. ರಿಟರ್ನ್ ಗಿಫ್ಟ್ ಆಗಿ ನಾನು ಕೆಲವು ಐಟಮ್ಸ್ ಎಲ್ಲ ತೆಗೆದಿಟ್ಟಿದ್ದೇನೆ. ಒಂದೇ ಮಗು ಬರ್ತಾ ಉಂಟು, ರೂಫಸ್ ಬರ್ತಿದ್ದಾನೆ. ಸೊ ಅವನಿಗೆ ಕೆಲವು ಐಟಮ್ಸ್ ನಾನು ತೆಗೆದಿಟ್ಟಿದ್ದೇನೆ, ಹೋಗುವಾಗ ಕೊಡಲಿಕ್ಕೆ. ರೂಫಸ್ ಒಂದು ತುಂಬ ಚಂದವಾದ ಕಾರ್ಡನ್ನು, ಬರ್ಡೇ ಕಾರ್ಡನ್ನು ಅವನೇ ತಯಾರಿಸಿ ಡ್ರಾಯಿಂಗ್ ಎಲ್ಲ ಮಾಡಿ ತಂದಾನೆ ಕಿಯಾರಾಗೆ. ಬ್ಯಾಕ್ ಟು ಬ್ಯಾಕ್ ಕಿಯಾರನ್ಗೆ ಮೂರು Gift ಸಿಕ್ಕಿತು. ಎಂತ Gift ಸಿಕ್ಕಿತು, ಈ ವಿಡಿಯೋದಲ್ಲೇ ರಿವೀಲ್ ಮಾಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಗಂಡ ಬೇಡ್ತಿದ್ದಾರೆ, ಅವರು ಮಾಡಿದ ಬಿರಿಯಾನಿ ಒಳ್ಳೆ ಬರಲಿ ಅಂತ. ಒಳ್ಳೆ ಸ್ಮೆಲ್ ಬರ್ತಾ ಉಂಟು.
ಅಡಿಯಿಂದ ಹೀಗೆ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ತೀರಾ?
ನಂಗೆ ಹೆದರಿಕೆ ಆಗ್ತದೆ.
JCB ತರುವನ? ಆ ಖುಷಿ ನೋಡು ಯಾವ.
ಮಾಡೋದನ್ನು. ಹಾಂ ಹಾಂ, ಅದೇ ತಗೋ ತಗೋ. ಹಾಗೆ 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 ಬಿಟ್ಟು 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 ಸಾಕು. ಇನ್ನು ನೀನು ಫುಲ್ ಮಿಕ್ಸ್ ಮಾಡ್ತೀಯಾ? ಮತ್ತೆ ಮಾಡೋಣ. ಇರಲಿ ಇರಲಿ, ಎಂತ ಹೇಳ್ತಿ? ಇರಲಿ. ಹಾಂ ಹಾಂ, ಒಳ್ಳೆ ಆಗಿದೆ ಅದು. ಅದು ಹಾಗೆ ಬರಬೇಕು. ಇರಲಿ ಇರಲಿ. ಕಮ್ಮಿ ಒಂಚೂರು ಬೇಕು ಕಮ್ಮಿ ನನಗೆ.
ಚಂದ ಮಾಡಿ, ಚಂದ ಮಾಡಿ.
ಹ್ಞೂ. Wow. You will see. Thank
ಗೊತ್ತಾಯ್ತಾ? ಗೊತ್ತಾಯ್ತಾ?
Wow. I knew this. Say thank you. Melodica.
ಇಷ್ಟ ಹಾಕಿ, ಅವಳಿಗೆ ಇಷ್ಟ ಬಾರಿಸ್ಲಿಕ್ಕೆ. ಖುಷಿ ಆಯ್ತಾ? Thank you ಹೇಳು, thank you ಹೇಳು.
ಗೊತ್ತಿಲ್ಲ, ಮಾಡ್ತೀನಿ. Try ಮಾಡು. Oh, thank you. Thank you so much. ಎಂತ ಮಗಳಿದು?
ಮೆಲ್ಲ.
ನಿಂಗೆ ಹಬ್ಬ ಮಾರಾಯ್ತಿ, ಹಬ್ಬ ಇವತ್ತು. ಹಬ್ಬ ಅಂತ ಅದೇ.
ಸೆಕೆಂಡ್ Gift ಕಿಯಾರನ್ಗೆ ಕ್ಯಾಮರಾ ಸಿಕ್ಕಿದೆ. ತಂದೆ ತಾಯಿ ಎಂತ ಮಾಡ್ತಾರೆ, ಮಕ್ಕಳಿಗೆ ಅದು ಕಾಪಿ ಮಾಡಲಿಕ್ಕೆ ಇಷ್ಟ ಅಲ್ಲ. ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ರಿಂದ ಕಿಯಾರನ್ಗೆ ಇಡೀ ಟೈಮ್ ಕ್ಯಾಮರಾ ಹಿಡಿದುಕೊಂಡು ಮಾತಾಡೋದು. ಎಂತ ಮಾತಾಡ್ತಾಳೆ ದೇವರಿಗೆ ಗೊತ್ತುಂಟು. ಆದರೆ ಕ್ಯಾಮರಾ ಹಿಡಿದು ಮಾತಾಡಲಿಕ್ಕೆ ಅವಳಿಗೆ ನನ್ನಾಗೆ ತುಂಬಾ ಖುಷಿ. ಇದಕ್ಕೊಂದು ನಾಡೆ ಸಹ ಉಂಟು, ಕುತ್ತಿಗೆಗೆ ಹಾಕಿ ಫೋಟೋ ತೆಗೆದುಕೊಂಡೇ ಹೋಗ್ಬೋದು.
ಎಂತ ಹಬ್ಬ ಮಾರಾಯ್ತಿ, Gift ಇದು ನಿಂಗೆ.
ಥರ್ಡ್ Gift ಕಿಯಾರನ್ಗೆ DIY kit ಆಯ್ತಾ, do it yourself. Bracelet ಹಾಗೂ ಚೇನ್ ಮಾಡಲಿಕ್ಕೆ ಎಂತೆಲ್ಲ ಸಾಮಗ್ರಿ ಬೇಕು ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಜೋಡಿಸಿ ಚೇನ್ ಹಾಗೂ ಬ್ರೇಸ್ಲೆಟ್ ನಾವೇ ಮಾಡಿ ಕೈಯಲ್ಲಿ ಹಾಕಿ ಇಲ್ಲದೆ ಕುತ್ತಿಗೆಯಲ್ಲಿ ಹಾಕಿ ತಿರುಗಬೇಕು. ಬಾಕ್ಸನ್ನು ಇನ್ನೂ ಚಂದ ಮಾಡಿಸಲು ತುಂಬ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅದನ್ನು ಸಹ ಅಂಟಿಸ್ಬೋದು ಬಾಕ್ಸಿಗೆ. ಎಂತ ಸಹ ಒಳ್ಳೆ ಕಾರ್ಯ ಇರಲಿ, ದೇವರಿಗೆ ಸ್ತೋತ್ರ ಹೇಳುವುದು ತುಂಬಾ ಇಂಪಾರ್ಟೆಂಟ್ ಅಲ್ಲ. ಈ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ ಹೇಳುತ್ತಾ ಕಿಯಾರನ 5th birthday celebration start ಮಾಡ್ತಿದ್ದೇವೆ.
To you. Happy birthday to you. Happy birthday to you, dear Kiara. Happy birthday to you. May you have many more. May you have many more birthdays. Happy birthday to you. Thank you.
ಡಿನ್ನರ್ಗೆ chicken kebab, salad ಹಾಗೂ ಮಟನ್ ಬಿರಿಯಾನಿ ನಾನು ಹಾಗೂ ನನ್ನ ಹಸ್ಬೆಂಡ್ ಸೇರಿ ಮಾಡಿದ್ದು. ಆ ಪಾಯಸ ಸಹ ಇತ್ತು. ಪಾಯಸ ಮಾಡುವ ಪೆಟ್ಟಿಗೆ ನನಗೆ ವಿಡಿಯೋ ತೆಗಿಲಿಕ್ಕೆ ಮರ್ತೋಯ್ತು.
ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನಾಸೆಯ ಹೂವೆ ಕೇಳೆ, ನೀನಿದ್ದರೆ ಬಾಳೆ ಹೊಂಬಾಳೆ ಓ.
ಎಲ್ಲರೂ ಸೇರಿದಾಗ ಗಮ್ಮತ್ತೆ ಅಲ್ಲ. ಎಲ್ಲ ಸೆಲೆಬ್ರೇಷನ್ ಆಯಿತು. ಎಡ್ಡಿ ಹಾಗೂ ಅವರ ಫ್ಯಾಮಿಲಿ ವಾಪಸ್ ಮನೆಗೆ ಹೊರಟರು.
ಸೆಗಣಿ ಹಾಕ್ತಿದ್ರಲ್ಲ ಗೋಡೆಗೆ, ಈಗ ನೋಡಿ ಅವಳು ಫ್ರಿಜ್ಜಿಗೆ ಹಾಕ್ತಿದ್ದಾಳೆ ಸೆಗಣಿ. ಹಲೋ ಹಲೋ ಹಲೋ, ಫ್ರಿಜ್ ಇರ್ಲಿ ಅಕ್ಕ, ಅಕ್ಕಯ್ಯ. 9:30 ಆಗ್ತಾ ಬಂತು. ಗಂಡ ಹೆಂಡತಿ ಹೊರಟಿದ್ದೇವೆ ಡೇಟಿಗಲ್ಲ. ನಾಳೆ ಕಿಯಾರನ ಶಾಲೆಯಲ್ಲಿ ಒಂದು ಪ್ಲಾಂಟ್ ತಗೊಂಡು ಬರ್ಲಿಕ್ಕೆ ಹೇಳಿದ್ದಾರೆ, ಒಂದು ಗಿಡ ತರಬೇಕಂತೆ. ಸೊ ಈಗ ಗಿಡವನ್ನು ಹುಡುಕಿಕೊಂಡು ಹೋಗ್ತಿದ್ದೇವೆ. ಚಿಕ್ಕದಾದ ಗಿಡ, ಪಾಟ್ ಒಟ್ಟಿಗೆ ಸಹ ಬೇಕಂತೆ. ಇವರದು ಹಂಟಿಂಗ್ ಜಾಬ್ ಅಲ್ಲಿ ಬರ್ಲಿ ಇದೇ ಆಯ್ತು. ಮತ್ತೆ ಗ್ರೀನ್ ಕಲರ್ ಡ್ರೆಸ್ ಹಾಕಿಕೊಂಡು ಬರ್ಬೇಕಂತೆ ನಾಳೆ. ಗ್ರೀನ್ ಡ್ರೆಸ್ ಮತ್ತೆ ಗಿಡ ಒಟ್ಟಿಗೆ ಕಲಿಸಿ ನಿಮ್ಮ ಮಗುವನ್ನು ಅಂತ ಹೇಳಿದ್ದಾರೆ. ಇದೇ ನರ್ಸರಿ. ಒಂದು ಗಿಡಕ್ಕೆ 10, 5 ದಿರಮ್, 1 ದಿರಮ್.
ಒಂದು ಗಿಡಕ್ಕೆ 1 ದಿರಮ್ ತಗೊಂಡಿದ್ದು, ಒಂದಕ್ಕೆ 20 ದಿರಮ್. ಮತ್ತೆ ಇದೊಂದು ನಾಳೆ ಹೂ ಬರುವಂಥದ್ದು ಕೊಡ್ಲಿಕ್ಕೆ ಹೇಳಿದೆ. ಬೇರೆ ಟೈಪ್ದು ಗಿಡಗಳು ಉಂಟು. ಊರಲ್ಲಿ ಹುಲ್ಲು ಬೆಳೀತದಲ್ಲ, ಅದು ಸಹ ಉಂಟು.
ಊರಲ್ಲಿ ನೆನಪುಂಟು, ನಮ್ಮ ಸೈಡಲ್ಲೆಲ್ಲ ಇದು ಬೆಳೀತಿರುವಾಗ ಕಡ್ದು ಬಿಡ್ತಿದ್ದೆವು, ತೆಗೆದು ದೂರ ಬಿಸಾಡ್ತಿದ್ದೆವು. ಆದ್ರೆ ಇಲ್ಲಿ ಡೆಕೋರೇಷನ್ ಮಾಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ ಇಂಥ ಪಂತಿಯನ್ನು. ಡಿವೈಡರ್ ನಡುವಲ್ಲೆಲ್ಲ ಒಳ್ಳೆ ಶೇಪ್ ಮಾಡಿ ಇದನ್ನು ನಡ್ತಾರೆ. ಇದನ್ನು ಸಹ ನೋಡಿ ಅಂತೆ, ಪಾಟಲ್ಲಿ ಇಟ್ಟು ಮಾರ್ತಿದ್ದಾರೆ. ಯಾವ ಲೆವೆಲ್ಗೆ ಉಂಟು ಈ ಪಂತಿ ನೋಡಿ. ಇನ್ನು ಇಲ್ಲಿ ಚಳಿಗಾಲ ಅಲ್ಲ, ಒಂದು 3-4 ತಿಂಗಳು ಒಳ್ಳೆ ಚಳಿ ಇರ್ತದೆ. ಚಳಿ ಟೈಮಲ್ಲಿ ಅಂತೂ ಹೇಳುದೇ ಬೇಡ, ಹೂವ ಹೂವ ಹೂವ, ಎಲ್ಲಿ ನೋಡಿದ್ರೆ ಸಹ ಹೂವವೇ ಹೂವ. ಹೂವದು ಬಿಸ್ನೆಸ್ ಇವರಿಗೆ ಚಳಿಗಾಲದಲ್ಲಿ ಜಾಸ್ತಿ. ತುಂಬ ಕಸ್ಟಮರ್ಸ್ ಬಂದು ಹೂವದು ಗಿಡಗಳನ್ನು ಕೊಂಡೋಗ್ತಾರೆ.
ಇದು ಹಣ ಅಲ್ಲ, ಇದು ಬಿಲ್.
ಹೊತ್ತು ಒಂದಲ್ಲ.
ಹಣ ಏನಾದ್ರೂ ಇದ್ರೆ ಕೊಡೋಣ ಕೊಡೋಣ.
ಕಸ ಇದ್ದರೆ ಕೊಡು ಮಾರ್ರೆ, ಕೊಂಡೋಗಿ.
ಕಸ ಅಲ್ಲ ಅಣ್ಣ, ಹಣ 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 ಹಣ, ಜೇಬು ತುಂಬ ಹಣ.
ಮಾರ್ರೆ, ಎಷ್ಟು ಮುಟ್ಟರ ಹೊರಗೆ ಚಿಲ್ಲರೆ ಸಹ ಬರುದು.
<laughs> ನಾನು ಆಡುದು ಕೇಳಿ ಚಿಲ್ಲರೆ ಸಹ ಬರ್ಲಿಲ್ಲ ಅಂತ ಕೈಗೆ.
ಒಂದಲ್ಲ.
ಹೂವೆಲ್ಲ ನೋಡುವಾಗ ಅರಳದವರ ಮುಖ ಸಹ ಅರಳಿ ಬಿಡ್ಬೋದು, ಅಷ್ಟು ಚಂದ ಚಂದ ಹೂ.
आते रहेगा ना घर पे भी?
ಪೂರ ಟೈಮ್ ಆಗುತ್ತೆ.
ओके, हाँ भाई, thank you so much. मैं एक लूंगी इसमें. ಇದೊಂದು ತಕೊಂಡೆ. ಹೂವು ಉಂಟು ಹೂವು. भाई, ये कितने का है?
ये भी है करना।
भाई, ये घर जाके मरेगा नहीं ना?
नहीं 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 मिलेगा, जिंदा रहेगा।
जिंदा रहेगा ना?
ये कितने ये आदमी लोग लगाते हैं मैं
ओके, कौन सा लंबा टाइम आएगा इसमें?
ये सारा मौसम का है, 6 महीने का है।
6 महीना जिंदा रहेगा।
हाँ
ओके, मैं लूंगी फिर। मेरे को अच्छा तीन वाला दे दो भाई।
3 पीस।
हाँ, एक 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 कलर का दे दो।
ये ब्लू हो गया पीस, ये पिंक हो गया पीस।
हाँ, अच्छा वाला दे दो भाई, देख के दे दो।
हाँ इसमें 3 3 फ्लावर है, देखो ये सब ओपन आएगा, ये सब ओपन
हाँ ओके, और वो एक रेड वाला दे दो भाई,
रेड।
उधर रेड है, केम्पू कलर वाला, वो रेड एंड वाइट अच्छा है ना? ओके, कितना दिन में पानी लगाना है इसको? दिन प्रतिदिन लगाना है? ओके ओके, टोटल 25 ना?
ಎಲ್ಲ ಗಿಡ ಒಂದೊಂದು ದಿರಂ. ಹೂವ ಹೂವ ಹೂವ. ಇದು ಇಡೀ ತಕೊಳ್ಳೋದಾದ್ರೆ 15 ದಿನ, 15 ದಿರಮ್ಸ್. ಭಾರಿ ಚಂದವಾದ ಒಂದು ಏರಿಯಾ.
ನಮಗೆ ಗೊತ್ತಿಲ್ಲ ಇಷ್ಟು ದೊಡ್ಡದು ಇಲ್ಲೇ ಉಂಟು ಅಂತ.
ಹೌದು, ಹೂವ ಹೂವ ಹೂವ, ಎಲ್ಲ ಕಡೆ ಹೂವ.
ಸಲ ಬಂತು. ಜಾಸ್ತಿ
ಚಟ್ಟಿ ಸಹ ಉಂಟು.
ಇಲ್ಲೇ ಬರಬೇಕು ನೀನು, ಎಲ್ಲಿ ಹೋಗ್ಬೇಕಂತಿಲ್ಲ. ಅಜ್ಮಾನ್ಗಿರಿ ರಸಲ್ ಎಲ್ಲ ಮಾರಲ್ಲ.
ಹೌದು,
ಇಲ್ಲಿ ಒಳ್ಳೊಳ್ಳೆ ಉಂಟು, ಅಲ್ಲಿಗಿಂತ ಒಳ್ಳೆ ಇಲ್ಲಿ ಉಂಟು.
ಹೂ ಉಂಟಲ್ಲ, ಒಂದೊಂದು ದಿರಮ್.
ಅಲ್ಲಿ ಇಡ್ಬೋದು, ಚಂದ ಮಾಡ್ಬೋದು.
ನಾನು ಕೇಳಿದೆ ಕಿತ್ನ ಟೈಮ್ ಜಿಂದ ರೇಗ, ಅವನು ಹೇಳ್ದ 6 ಮಂತ್ಸ್,
ಹಾ, 6 ತಿಂಗಳು ಬರುದಿಲ್ಲ, ಒಂದೆರಡು ಒಂದೆರಡು 6 ಮಂತ್ಸ್. ಇಲ್ಲಿ 3 ತಿಂಗಳಿಗೆ ಇಲ್ಲೇ ಬಾಡಿ ಹೋಗ್ತದೆ ಹೊರಗೆ. ಇನ್ನು 6 ತಿಂಗಳಲ್ಲಿ 2 ತಿಂಗಳು ಬರ್ತದೆ.
6 ತಿಂಗಳು ಹೇಳಿದ.
ಒಂದು ವಾರ ಬರಲಿ ಫಸ್ಟ್ ನೋಡು.
ಎಂತಯ ಒಂದು ವಾರ, ಅವನು ಇಷ್ಟು 6 ತಿಂಗಳು ಹೇಳಿದ್ದ.
ಮತ್ತೆ 6 ತಿಂಗಳು.
ನೋಡ್ಬೇಕು, 6 ತಿಂಗಳು ಬಂದ್ರೆ ಒಳ್ಳೆ. ಇಷ್ಟು ಜನ ಬಂದರು ನರ್ಸರಿಯಿಂದ. ಒಂದು ಸ್ನೇಕ್ ಪ್ಲ್ಯಾಂಟ್, ಇದು ಕಿಯರಕ್ಕಿಂತ ಉದ್ದ ಉಂಟು ಹೈಟಲ್ಲಿ. ಮತ್ತು ಇವರೆಲ್ಲ ಲಿಲ್ಲಿ ಪುಟ್ಗಳನ್ನು ತಂದಿದ್ದೇನೆ. ಎಷ್ಟು ದಿನ ಬರ್ತಾರೆ ಗೊತ್ತಿಲ್ಲ. ಅವರು 6 ತಿಂಗಳು ಹೇಳಿದರು, ನನ್ನ ಗಂಡ 3 ದಿನ ಹೇಳ್ತಿದ್ದಾರೆ. ಮ್ಯಾಚ್ ಆಗ್ತಿಲ್ಲ ಇಬ್ಬರ ಮಾತಿಗೆ. ನೋಡುವ, ನೀವು ಲೈವ್ ಆಗಿ ನೋಡಿ ಎಷ್ಟು ದಿನ ಬರ್ತಾರೆ. ಇದರಲ್ಲಿ ಒಂದು ಅವಳ ಶಾಲೆಗೆ ಹೋಗ್ತದೆ ನಾಳೆ. ಇದು ಇವರೆಲ್ಲ ಇಲ್ಲೇ ಇರ್ತಾರೆ. ಇದೆಲ್ಲ ಒಂದೊಂದು ದಿರಮ್, ಒಂದು ದಿರಮ್, ಒಂದು ದಿರಮ್. ಇದಕ್ಕೆ ಟೋಟಲ್ 5 ದಿರಮ್, ಇದಕ್ಕೆ 20 ದಿರಮ್ಸ್. ಹೂವ ಮತ್ತೆ ಹೂವಡ ಗಿತ್ತಿ ಹೊರಟಿದ್ದಾರೆ ಶಾಲೆಗೆ.
ಯಾಕ ನನ್ನ ಪ್ಲಾಂಟ್
ಒಳ್ಳೆ ಮಾಡಿ ನಡು ಗಿಡವನ್ನು, ಆಯ್ತಾ?
ನೋಡಿ
ಹೂವ ಕೈಯಲ್ಲಿ ಬರದೆ.
ಮಮ್ಮ
ಟ್ರಾಫಿಕ್ ಬೆಳಿಗ್ಗೆ ಬೆಳಿಗ್ಗೆ.
ಯಾಕ ಫೋನ್ ಟ್ರಾಫಿಕ್ ಉಂಟು ಮಮ್ಮ?
ಎಲ್ಲರಿಗೆ ಸಹ ಹೋಗ್ಬೇಕಲ್ಲ ಮಗ, ಅದಕ್ಕೆ ಟ್ರಾಫಿಕ್.
ಬೇಡ.
ಒಂದು ಸ್ನೇಕ್ ಪ್ಲಾಂಟ್ ತಂದದಲ್ಲ, ಅದನ್ನು ತೆಗೆಯುವಾಗ ಎರಡು ಅನ್ನು ಒಟ್ಟಿಗೆ ಮಾಡಿ ಹಾಗೆ ನಟ್ಟಿದ್ರು ಅವರು. ಸೊ ನಾನು ಅದು ಸಪ್ರೇಟ್ ಮಾಡಿ ಇನ್ನೊಂದರಲ್ಲಿ ನಟ್ಟೆ. ಇದೊಂದು ಅದೊಂದು, ಸೊ ಎರಡಾಯಿತು. ಒಂದು ಪ್ಲ್ಯಾಂಟಲ್ಲಿ ಎರಡು ಆಯಿತು ನನಗೆ. ಬೇರೆ ಬೇರೆ ಚಟ್ಟಿಯಲ್ಲಿ ಹಾಕಿ ಮಣ್ಣೆಲ್ಲ ಹಾಕಿ ಆಯಿತು. ಇದಕ್ಕೆ ಸಹ ಸ್ವಲ್ಪ ನಾನು ಮಣ್ಣು ಹಾಕಿದೆ. ಒಂದು ವಾರಕ್ಕೊಮ್ಮೆ ಹೀಗೆ ಮಾಡಬೇಕಂತೆ, ಒಳ್ಳೆ ಅಂತೆ. ಎಲ್ಲ ಗಿಡಗಳನ್ನು ಸ್ವಲ್ಪ ಒಕ್ಕಿಸಿದ್ರೆ ಒಳ್ಳೆ ಬೆಳೀತದೆ ಅಂತೇಳಿ ಹೇಳ್ತಾರೆ. ಈ ಹೂವಿನ ಗಿಡಗಳನ್ನು ಇಲ್ಲಿಟ್ಟಿದ್ದೇನೆ. ಒಂದು ರೆಡ್ ಉಂಟು, ಇದು ಪರ್ಪಲ್, ಇದು ಯಾವುದು ಗೊತ್ತಿಲ್ಲ, ಸ್ವಲ್ಪ ಡಾರ್ಕ್ ಪರ್ಪಲ್, ಇದು ಪಿಂಕ್.
ಇದು ರೋಡ್ ಸೈಡಲ್ಲೆಲ್ಲ ಕಲರ್ ಕಲರ್ ಹೂ ಇರ್ತದಲ್ಲ, ಅಂತ ಟೈಪಿ. ಬಟ್ ಇದು ಪಾಟ್ ಚೇಂಜ್ ಮಾಡ್ಬೇಕೇನ ಹೇಳಿದ್ರು, 3 ದಿನ ಸಹ ಬರುವುದಿಲ್ಲ ಅದು ಅಂತೇಳಿ. ಅದಕ್ಕೆ ನಂಗೀಗ ಪಾಟ್ ಚೇಂಜ್ ಮಾಡಲಿಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಉಂಟು, ಅವರು ಹೇಳಿದಾಗೆ 3 ದಿನ ಬರಲಿಲ್ಲ ಆದರೆ. ಸೊ 3 ದಿನ ಆದ ಮೇಲೆ ಇದರ ಪಾಟನ್ನು ಚೇಂಜ್ ಮಾಡ್ತೇನೆ, ಅಷ್ಟವರೆಗೆ ಇರಲಿ ಹಾಗೆ. ದೊಡ್ಡದಾದ ಉಂಡೆ ಲಾಲಿಪಾಪ್ ಮಾಡಿ ತಂದಿದ್ದಾಳೆ ಅಮ್ಮನಿಗೆ. ನಂಗ ಮಗ ಇದು, ಅಮ್ಮ ಬಚ್ಚಿ ಬಲ್ಲಿ ಅಲ್ಲ, ಸ್ವಲ್ಪ ತಿಂದು ಗುಂಡು ಗುಂಡಾಗ್ಲಿ ಅಂತೇಳಿ. ಇವತ್ತು ಬ್ರಿಂಜಾಲ್ ಪಿಕ್ಕಲ್ ಟ್ರೈ ಮಾಡ್ತಿದ್ದೇನೆ. ಮುಂಚೆ ಸಹ ಟ್ರೈ ಮಾಡಿದ್ದೇನೆ, ಸೂಪರ್ ಆದ ಪಿಕ್ಕಲ್ ಆಯ್ತಾ ಇದು. ಬೇಕಿದ್ರೆ ಇವರ ಹೆಸರು ನತಾಶಾ ಅಂತೇಳಿ, ನಂಬರ್ ಕೊಟ್ಟಿದ್ದಾರೆ, ನಾನು ಡಿಸ್ಪ್ಲೇಯಲ್ಲಿ ಹಾಕ್ತೇನೆ. ಬೇಕಿದ್ರೆ ಆರ್ಡರ್ ಮಾಡ್ಬೋದು, ಅವ್ರು ಶಿಫ್ಟ್ ಮಾಡ್ತಾರೆ. ಸೊ ಇದು ಬ್ರಿಂಜಾಲ್ ಪಿಕ್ಕಲ್ ನಾನು ಫಸ್ಟ್ ಟೈಮ್ ವೀನಕ್ಕಗೆ ಟ್ರೈ ಮಾಡಲಿಕ್ಕೆ ಕೊಡೋದು. ನಾನು ಟ್ರೈ ಮಾಡಿದ್ದೇನೆ, ವೀನಕ್ಕ ಫಸ್ಟ್ ಟೈಮ್ ಟ್ರೈ ಮಾಡಿ ಈಗ ಹೇಳ್ತಾರೆ ಹೇಗಾಗಿದೆ ಅಂತೇಳಿ. ಹಾಕ್ತಾರೆ ಬ್ರಿಂಜಾಲ್ದು ಬದನೆದು ತುಂಡು ಹಾಕ್ತಾರೆ, ಭಾರಿ ಒಳ್ಳೆ ಆಗ್ತದೆ. ಗೊತ್ತೇ ಆಗುದಿಲ್ಲ ಬದನೆ ತಿಂತಿದ್ದೇವೆ ಅಂತೇಳಿ, ಅಷ್ಟು ಒಳ್ಳೆ ಆಗ್ತದೆ. ಬದನೆದು ಉಪ್ಪಿನಕಾಯಿ ನೀವು ಫಸ್ಟ್ ಟೈಮ್ ಅಲ್ಲ ಟೇಸ್ಟ್ ಮಾಡೋದು?
ನೀನು?
ನಾನು ಟೇಸ್ಟ್ ಮಾಡಿದ್ದೇನೆ.
ಒಳ್ಳೆ ಉಂಟು.
ಒಳ್ಳೆ ಉಂಟಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಎಳ್ಳೆಣ್ಣೆದು ಪರಿಮಳ ಬರ್ತಾ ಉಂಟು.
ಒಳ್ಳೆ ಉಂಟಾ?
ಒಳ್ಳೆ ಉಂಟು.
ಒಳ್ಳೆ ಆಗ್ತದಲ್ಲ ಗಂಜಿ ಒಟ್ಟಿಗೆಲ್ಲ? ವೆಜ್ ಎಲ್ಲ, ವೆಜ್ ಇದ್ರೆ ಇದ್ರೊಟ್ಟಿಗೆ ಖುಷಿ ಆಗ್ತದೆ ತಿನ್ಲಿಕ್ಕೆ.
ಯಾವ ರೀತಿದು ಪ್ರಮೋಷನ್ ಅಲ್ಲ. ಈಗ ನಾವು ಹೊರಗಿಂದ ತರುದಾದ್ರೆ ದೊಡ್ಡ ದೊಡ್ಡ ಕಂಪನಿ ಅವ್ರು ಎಂತ ಹಾಕ್ತಾರೆ ಅಂತ ಗೊತ್ತಿರುದಿಲ್ಲ. ಮನೆಯಲ್ಲೇ ಯಾರಾದ್ರೂ ಹೋಮ್ ಮೇಡ್ ಪಿಕ್ಕಲ್ಸ್ ಎಲ್ಲ ಮಾಡಿದ್ರೆ ನಂಬೋದು, ಯಾಕಂದ್ರೆ ನಮಗೆ ಅವರ ಗುರ್ತು ಇರ್ತದೆ. ಮತ್ತೆ ಈ ಟ್ರಸ್ಟೆಡ್ ಪ್ರಾಡಕ್ಟ್ಸ್ ಅನ್ನು ಯೂಸ್ ಮಾಡ್ತಾರೆ. ಎಣ್ಣೆ ಇರಲಿ, ಇಲ್ಲದ್ರೆ ಮಸಾಲೆ ಇರಲಿ, ಎಲ್ಲ ಹೋಮ್ ಮೇಡ್ ಯೂಸ್ ಮಾಡೋದ್ರಿಂದ healthy healthy version of pickle. ಮತ್ತೆ ಇದು ಎಂತ ಬದನೆ ಪಿಕ್ಕಲ್, ಬದನೆದು ಉಪ್ಪಿನಕಾಯಿ ತುಂಬ ಕಮ್ಮಿ ಜನರು ತಿಂದಿರ್ಬೋದಲ್ಲ. ಸೊ ಟ್ರೈ ಮಾಡಿ. ಇವರ ನಂಬರ್ ನಾನು ಕೊಟ್ಟಿದ್ದೇನೆ, ಕಾಲ್ ಮಾಡಿ ಕೇಳಿ ಡೆಲಿವರಿ ಮಾಡ್ತಾರೆ ಇಲ್ಲ ಇಲ್ಲವಾ ಅಂತೇಳಿ. ನಂಗೆ ಗೊತ್ತಿಲ್ಲ ಡೆಲಿವರಿ ಮಾಡ್ತಾರೆ ಇಲ್ಲವಾ ಅಂತೇಳಿ, ಬಟ್ ಮಸ್ಟ್ ಟ್ರೈ ಆತ. ತುಂಬ ಒಳ್ಳೆದಾದ ಒಂದು ಪಿಕ್ಕಲ್. ವೆಜ್ ಎಂತ ಸಹ ಇದ್ರೆ ಎಂತ ಸಹ ಚಟ್ಪಟ ಮತ್ತೆ ಸೀಪೆ ಟೈಪದು ಪಿಕ್ಕಲ್ ಯಾರಿಗೆಲ್ಲ ಇಷ್ಟ? ನಿಮಗೆ ಅಂತೂ ಇದು ಡೆಫಿನೆಟ್ಲಿ ಇಷ್ಟ ಆಗ್ತದೆ. ನನಗೆ ಸೀಪೆ ಟೈಪದು ಪಿಕ್ಕಲ್ ತುಂಬಾನೇ ಇಷ್ಟ. ಲಾಸ್ಟ್ ಟೈಮ್ ನನಗೆ ಫ್ಲೆವಿಟ್ ಅದು ಅಮ್ಮ ಲೈಮ್ ಪಿಕ್ಕಲ್ ಕೊಟ್ಟಿದ್ರು, ಸ್ವೀಟ್ ಆದ ಲೈಮ್ ಪಿಕ್ಕಲ್ ನನಗೆ ತುಂಬಾನೇ ಇಷ್ಟ ಆಗಿತ್ತು. ನನಗೆ ಸ್ವೀಟ್ ಪಿಕ್ಕಲ್ಸ್ ಎಲ್ಲ ತುಂಬ ಇಷ್ಟ. ಸೊ ಇದು ಸಹ ಸ್ವಲ್ಪ ಸ್ವೀಟಿಶ್ ಉಂಟು, ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗ್ತದೆ. ಇವರ ಬೇಕರಿಗೆ ಸಹ ನಾನು ಹೋಗಿದ್ದೆ ಆಯ್ತಾ. ಇವರ ಬೇಕರಿ ಇರುವುದು ಥಾಣೆಯಲ್ಲಿ, ಸೇಂಟ್ ಆಂಥೋನೀಸ್ ಬೇಕರಿ ಅಂತೇಳಿ. ತುಂಬ ಒಳ್ಳೆದಾದ ಬೇಕರಿ ಆಯ್ತಾ. ನಮ್ಮ ಕೊಚ್ಚಿನ್ ಬೇಕರಿ ಎಲ್ಲ ಹೇಗೆ ಉಂಟು ಹಾಗೆ ಅಲ್ಲಿ ಇದು ಥಾಣೆಯಲ್ಲಿ ಇರುವುದು. ತುಂಬ ಒಳ್ಳೆದಾದ ಬೇಕರಿ. ಈಗ ಹೀರಾನಂದನಲ್ಲಿ ಸಹ ಓಪನ್ ಮಾಡಿದ್ದಾರೆ. ಯಾವ ಪ್ರಮೋಷನ್ ಅಲ್ಲ ಇದು, ನಂಗೆ ಎಂತ ಇಷ್ಟ ಆಗ್ತದೆ ಅದೇ ನಾನು ನಿಮಗೆ ಹೇಳುದು. ನಿಮಗೆ ಬೇಕಿದ್ರೆ ಟ್ರೈ ಮಾಡಿ.
ಬರೆಯುವಾಗ ಯಾವಾಗ ಸಹ ಕೊಕ್ಕೋ ಇಲ್ಲಿ ಬಂದು ನಿಲ್ತಿದ್ದ, ಇವತ್ತು ಕೊಕ್ಕೋ ಇಲ್ಲ.
ಚಂದ ಬರಿ ಮಗ, ನೀಟ್ಲಿ ನೀಟ್ಲಿ, ಚಿಕ್ಕ ಚಿಕ್ಕ ಬರಿ, ದೊಡ್ಡ ದೊಡ್ಡ ಅಂಬಡೆಗೆ ಬರಿಬೇಡ. ಎಂತ ಮಮ್ಮಲ್ಲ, ಚಿಕ್ಕ ಚಿಕ್ಕ ಬರಿ, ನನ್ನಾಗೆ ಸ್ಮಾಲ್ ಸೈಜ್, ಚಿಕ್ಕ ಇದ್ರೆ ಸಾಕು.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Attention, please. Here we meet once again.